ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗೆ ಆಚರಿಸ್ತಿದ್ದಾರೆ ಎಲ್ಲರೂ ಮಕರ ಸಂಕ್ರಾಂತಿ ಅಂತ ಹೇಳಿ ನಾನು ಒಂದಿಷ್ಟು ವಿಡಿಯೋಸ್ನ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡ್ಕೊಂಡು ಬನ್ನಿ. ಎಲ್ಲ ಸಮಯ, ಶುಭ ಸಮಯ ಎಲ್ಲವನ್ನು ಚೆಕ್ ಮಾಡ್ಕೊಂಬನ್ನಿ. ಅದ್ರ ಮೇಲೆ ನಾನು ನಿಮಗೆ ಇವತ್ತು ಹೇಳಲು ಹೊರಟಂಥ ವಿಷಯ ಏನಪ್ಪ ಅಂದರೆ, ಯಾವ ಮೂರು ರಾಶಿಗಳಿಗೆ ಅದೃಷ್ಟ ತರುತ್ತೆ ಈ ಮಕರ ಸಂಕ್ರಾಂತಿ ಅನ್ನೋದನ್ನು ನಾನು ನಿಮಗೆ ಹೇಳೋಕ್ಕೆ ಬರ್ತಾಯಿದ್ದೀನಿ. ಹೌದು ಫ್ರೆಂಡ್ಸ್, ಯಾವ ಮೂರು ರಾಶಿಗಳಿಗೆ ಈ ಮಕರ ಸಂಕ್ರಾಂತಿ ಅದೃಷ್ಟ ತರುತ್ತೆ ಅಂತ ಹೇಳೋದಾದರೆ, ಒನ್ ಒಂದನೇ ರಾಶಿ ಕುಂಭರಾಶಿ. ಹೌದು, ಕುಂಭರಾಶಿಗೆ ತುಂಬಾ ಅದೃಷ್ಟದಾಯಕವಾದ ಇಯರ್ ಆಗಿರುತ್ತೆ ಇದು ಮಕರ ಸಂಕ್ರಾಂತಿ ಆದ ಮೇಲೆ. ಹಾಗೆ ಇನ್ನೊಂದು ರಾಶಿ ಯಾವುದು ಅಂದರೆ ವೃಷಭ ರಾಶಿ. ಹೌದು ಫ್ರೆಂಡ್ಸ್, ವೃಷಭ ರಾಶಿಗೂ ಕೂಡ ತುಂಬಾ ಶುಭಕರವಾದಂತಹ, ಅವರಿಗೆ ಅಂದ್ಕೊಂಡಿದ್ದೆಲ್ಲ ಆಗುವಂತಹ ಒಂದು ಇಯರ್ ಆಗಿರುತ್ತದೆ ಮ ಸಂಕ್ರಾಂತಿ ಆದ ಮೇಲೆ. ಅವ್ರು ಏನು ಮಾಡಬೇಕಪ್ಪ ಅಂದರೆ, ಸದಾ ಶಿವನ ಧ್ಯಾನವನ್ನು ಮಾಡಬೇಕಾಗುತ್ತದೆ ವೃಷಭ ರಾಶಿಯವರು. ಹಾಗೆ ಕುಂಭರಾಶಿಯವರು ಏನು ಮಾಡಬೇಕು ಅಂದರೆ, ಸದಾ ಅವರು ಶನೇಶ್ವರನ ಪಠನೆ ಮಾಡಬೇಕಾಗುತ್ತೆ. ಈ ರೀತಿ ಇವರಿಬ್ಬರು ರಾಶಿಗಳು ಮಾಡ್ಕೊಂಡು ಬಂದರೆ ಅವ್ರಿಗೂ ಒಳ್ಳೆಯದಾಗುತ್ತೆ. ಇನ್ನೂ ಒಂದು ರಾಶಿ ಯಾವುದಪ್ಪ ನೆಕ್ಸ್ಟ್ ಅಂತ ಹೇಳೋದಾದರೆ ಮೇಷರಾಶಿ. ಮೇಷರಾಶಿಯವ್ರಿಗೂ ಕೂಡ ತುಂಬಾ ಅದೃಷ್ಟದಾಯಕವಾಗಿರುತ್ತದೆ. ಸೊ ಇವರು ದುರ್ಗಿ ಕಾಳಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೂ ಕೂಡ ಸಕಲ ಸೌಭಾಗ್ಯ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ. ಹೀಗಾಗಿ ಈ ಮೂರು ರಾಶಿಗಳಿಗೆ ಅದ್ಭುತ ಫಲದಾಯಕವಾಗಿದೆ ಈ ಮಕರ ಸಂಕ್ರಾಂತಿಯು. ಸೊ ನೀವೆಲ್ಲ ಈ ವಿಡಿಯೋ ನೋಡಿ ತುಂಬಾ ನಿಮ್ಮ ಇಚ್ಛೆ ಇಷ್ಟಾರ್ಥಗಳು ಈಡೇರಲಿ ಅಂತ ನಾನೆಲ್ಲ ದೇವರಿಗೆ ಬಯಸ್ತೇನೆ. ಸೊ ನಿಮಗೂ ಒಳ್ಳೆಯ ಅದೃಷ್ಟದಾಯಕವಾಗಿರಲಿ. ಹಾಗೆ ಈ ಮೂರು ರಾಶಿಗಳಿಗೆ ತುಂಬಾ ಒಂದು ಶುಭ ಫಲದಾಯಕವಾಗಿ ನಡೆದು ಬರ್ತಾ ಇದೆ ಈ ಸಂಕ್ರಾಂತಿ. ಸೊ ಹೀಗಾಗಿ ಎಲ್ಲರೂ ನೀವು ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.